ಕಳೆದ 5 ವರ್ಷಗಳ ಹಿಂದ ಈಚೆಗೆ ರಾಜ್ಯದಲ್ಲಿ ಸಾಕಷ್ಟು ಭೂಸ್ವಾಧೀನ ಪ್ರಕ್ರಿಯೆಗಳನ್ನು ರಾಜ್ಯ ಸರ್ಕಾರ ನಡೆಸ್ಕೊಂಡು ಬರ್ತಾನೆ ಇದೆ. ಇದರಲ್ಲಿ TDR ಮತ್ತು FAR ಅನ್ನುವಂಥ ಎರಡು ಪದಗಳು ಏನಿದೆ ಅದು ಇದುವರೆಗೂ ಕೂಡ ಜನಸಾಮಾನ್ಯರಿಗೆ ಮತ್ತು ರೈತರಿಗಾಗಿರುವಂಥದ್ದು. ಜೊತೆಗೆ ಒಂದು ಲೇಔಟ್ನಲ್ಲಿ ಹೋಗಿ ಸೈಟ್ಗಳನ್ನು ಪರ್ಚೇಸ್ ಮಾಡಬೇಕಾದ್ರೆ ಅಲ್ಲಿ TDR ಅಂದ್ರೇನು, FAR ಅಂದ್ರೇನು ಯಾವುದೂ ಕೂಡ ಗೊತ್ತಿರೋದಿಲ್ಲ. ಹೀಗಾಗಿ ಇದನ್ನು 2022 ನಗರ ಯೋಜನಾ ಪ್ರಾಧಿಕಾರ ಕರಡು ನಿಯಮ ತಿದ್ದುಪಡಿ ತರೋದಕ್ಕೆ ಸರ್ಕಾರ ಮುಂದಾಗಿದೆ. ಇದ್ರ ಜೊತೆಗೆ ಏನಂತಂದರೆ ಇದರ ಸಾಧಕ ಬಾಧಕಗಳನ್ನು ಚರ್ಚಿಸಿ ಒಂದು ತೀರ್ಮಾನವನ್ನು ಕೈಗೊಳ್ಳಬೇಕಾಗಿತ್ತು. ಆದರೆ ಇದುವರೆಗೂ ಕೂಡ ರಾಜ್ಯ ಸರ್ಕಾರ ಯಾವುದೇ ತರಹ ಆ ಥರ ಒಂದು ತೀರ್ಮಾನಕ್ಕೆ ಇನ್ನೂ ಕೂಡ ಮುಂದಾಗಿಲ್ಲ. ಇದನ್ನು ಪ್ರಶ್ನಿಸಿ ಈಗಾಗಲೇ ಕೋರ್ಟ್ನಲ್ಲಿ ಹಿರಿಯ ವಕೀಲರಾಗಿರುವಂಥ ಪ್ರಶಾಂತ್ ಮಿರ್ಲೆ ಅವರಿದ್ದಾರೆ. ಇದ್ರ ಬಗ್ಗೆ ಸಂಪೂರ್ಣವಾಗಿ ಅವರು ಮಾತನಾಡ್ತಾರೆ. ಈ ಒಂದು ವಿಚಾರದ ಬಗ್ಗೆ ಕೇಳೋಣ. ಸರ್, ಈ ಒಂದು ಕರಡು ನಿಯಮ ಏನಿದೆ 2022 TDR ಮತ್ತು FAR, ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಮಾತಾಡೋದಾದರೆ ಫಸ್ಟಿಗೆ TDR ಅಂದರೆ ಏನು ಸರ್?
TDR ಅನ್ನೋದು ಒಂದು ವರ್ಗಾಯಿಸಬಲ್ಲಂತಹ ಒಂದು ಅಭಿವೃದ್ಧಿ ಪಡಿಸುವಂಥ ಹಕ್ಕುಗಳು. ಈ TDR ಅನ್ನೋದು ಈಗ ಮೊದಲನೇದಾಗಿ ನಾನು ಮೊದಲನೇ ಒಂದು ಕ್ಲಾರಿಫಿಕೇಶನ್ ಕೊಡೋದಕ್ಕೆ ಇಷ್ಟಪಡ್ತೀನಿ. ಕರ್ನಾಟಕ ನಗರ ಯೋಜನಾ ಪ್ರಾಧಿಕಾರದ ಒಂದು 2022ರ ತಿದ್ದುಪಡಿ ಅಂಗೀಕಾರಗೊಂಡಿದೆ. ಅದ್ರ ಮೇಲೆ ಈಗಾಗಲೇ ಒಂದು ರೆಗ್ಯುಲೇಷನ್ಸನ್ನು ಒಂದು ಫ್ರೇಮ್ ಮಾಡಿ ಬೆಂಗಳೂರಿನಲ್ಲಿ ಅದನ್ನು ಅನುಮೋದನೆ ಕೊಟ್ಟು ಎಲ್ಲರೂ ಬಳಸೋದಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಆದರೆ ಈ ಒಂದು ತಿದ್ದುಪಡಿ ಏನು ತಂದರು 2022, ಇದಾಗಲೇ ಹೈಕೋರ್ಟ್ ಮೆಟ್ಟಿಲೇರಿದ್ದೀವಿ. ಸ್ವತಃ ನಾನೇ ಒಂದು ಒಬ್ಬ ಪಬ್ಲಿಕ್ ಸಾರ್ವಜನಿಕ ಹಿತಾಸಕ್ತಿಯ ಒಂದು ಮೊಕದ್ದಮೆಯನ್ನು ಹೂಡಿದ್ದೀನಿ. ಇದಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರದಿಂದ ಯಾವುದೇ ರೀತಿಯ ಒಂದು ಅಬ್ಜೆಕ್ಷನ್ಸ್, ನಮ್ಮ ಒಂದು ಕೋರಿಕೆ ಮತ್ತು ನಮ್ಮ ಒಂದು ನಾವು ಕೇಳಿರುವಂಥದ್ದು ಸರಳವಾದ್ದು. ಈ ಒಂದು ತಿದ್ದುಪಡಿ ಏನು ಪ್ರಕ್ರಿಯೆ ಬಂದಿದೆ, ಅದಕ್ಕೆ ಯಾವ ಪೂರ್ವ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀರಾ, ಆ ಪೂರ್ವ ಸಿದ್ಧತೆಯಿಂದ ಆಗುವ ಸಾಧಕ ಬಾಧಕಗಳು ಮತ್ತು ಇದರಲ್ಲಿ ಟೌನ್ ಪ್ಲಾನರ್ಸ್ಗಳು ಅವರ ಒಂದು ಅಭಿಪ್ರಾಯ, ಈ ಒಂದು ಸಾರ್ವಜನಿಕ ಹಿತಾಸಕ್ತಿಯನ್ನು ಯಾವ ರೀತಿಯಲ್ಲಿ ನೀವು ಪಡೆದುಕೊಂಡಿದ್ದೀರಾ, ಇದರದ್ದು ಯಾವ್ದಾದ್ರು ಮಾಹಿತಿಯನ್ನು ಕೊಟ್ಟಿದ್ದೀರಾ, ಯಾವುದೂ ಇಲ್ಲ. ಇಲ್ಲಿ ಆಗಿರುವಂಥ ಸಮಸ್ಯೆಗಳು ಏನಂದರೆ, ಈ ಒಂದು ಪ್ರೀಮಿಯಂ FAR ಅನ್ನುವಂತಹ ಒಂದು ಕಾನ್ಸೆಪ್ಟ್, ಒಂದು ಯೋಜನೆಯನ್ನು ನಮ್ಮ ಒಂದು ಬೆಂಗಳೂರಿನಂತಹ ಮಹಾನಗರಕ್ಕೆ ಹಾಗೆ ಈ ಕರ್ನಾಟಕದಾದ್ಯಂತ ಈ ಒಂದು ಪ್ರೀಮಿಯಂ FAR ಅನ್ನುವಂತಹ ಒಂದು ಕಾನ್ಸೆಪ್ಟನ್ನು ಇಂಟ್ರಡ್ಯೂಸ್ ಮಾಡಿ ಈಗ ಅದನ್ನು ಚಾಲ್ತಿ ಕೊಡೋದಕ್ಕೆ ಹೊರಡ್ತಿದ್ದಾರೆ. ಆದರೆ ಚಾಲ್ತಿ ಕೊಡೋದಕ್ಕೆ ಮುಂಚೆ ಇದರಲ್ಲಿ ಇನ್ನೂ ಒಂದು ಕೆಲವೊಂದು ವಿಚಾರಗಳನ್ನ ಅವರು ಗಮನಕ್ಕೆ ಸಾರ್ವಜನಿಕವಾಗಿ ಅದನ್ನು ಚರ್ಚೆಗೊಳಪಡಿಸ್ತೇನೆ, ಹಾಗೆ ಒಂದು ಸರ್ಕಾರ ಒಂದು ರೆವಿನ್ಯೂ ಗಳಿಸೋ ಒಂದು ದೃಷ್ಟಿಯಿಂದ ಈ ಹೋಗ್ತಾ ಇರೋದು ತುಂಬ ಆಘಾತಕಾರಿಯಾದಂಥ ವಿಚಾರ. ಕಾರಣ ಇಷ್ಟೇ, ಇದು ಯಾವುದೇ ಥರದ ಒಂದು ಭೂ ಸ್ವಾಧೀನ ಪ್ರಕ್ರಿಯೆಗಳು ನಡೆದಾಗ ಸರ್ಕಾರ ತನ್ನ ಒಂದು ಬೊಕ್ಕಸದಿಂದ ಒಂದು ಹಣವನ್ನು ವ್ಯಯ ಮಾಡುವಂಥ ಪರಿಸ್ಥಿತಿಯಲ್ಲಿ ಅದನ್ನು ತಡೆಯೋದಕ್ಕೆ ಈ ವರ್ಗಾಯಿಸಬಲ್ಲಂತಹ ಒಂದು ಹಕ್ಕುಗಳು, ಅಂದರೆ ಅದನ್ನು ನಾವು TDR ಅಂತ ಕರಿತೀವಿ. ಅದನ್ನು ಒಂದು ಕಾಂಪನ್ಸೇಷನ್ ಹಣದ ಬದಲಾಗಿ ಆ ಸರ್ಟಿಫಿಕೇಟನ್ನು ನಮ್ಮ ಜನಸಾಮಾನ್ಯರಿಗೆ ಕೊಡ್ತಿದ್ರು. ಆದರೆ ಇದರಲ್ಲಿ ಯಾವುದೋ ಒಂದು ಗೊಂದಲಗಳಾಯಿತು. ಗೊಂದಲಗಳಿಂದ ಈಗ ಅದೇನಾಗಿದೆ, ಆ ಒಂದು ಪ್ರಕ್ರಿಯೆಯನ್ನು ಸಂಪೂರ್ಣವಾಗಿ ಸ್ಥಗಿತಗೊಳಿಸಿ ಅದಕ್ಕೆ ಜನಗಳು ಈಗಾಗಲೇ ಒಂದು ಸಾಕಷ್ಟು 150 ಒಂದು ಸರ್ಟಿಫಿಕೇಟು 2021 ಇಸ್ವಿಯಿಂದ ಕೊಟ್ಟಿರೋದು. ಆದರೆ ಅದಕ್ಕೆ ಅರ್ಜಿ ಹಾಕಿರೋದು 1500 ಜನದಷ್ಟು. ಅಷ್ಟು ಜನ ಆಗಲೇ ಮುಂದೆ ಬಂದು ಅವರು ತಮ್ಮ ಲ್ಯಾಂಡನ್ನು, ತಮ್ಮ ಭೂಮಿಯನ್ನು ಬಿಟ್ಕೊಟ್ಟಿದ್ದಾರೆ ಸರ್ಕಾರಕ್ಕೆ. ಅದಕ್ಕೆ ಸರ್ಟಿಫಿಕೇಟ್ ಕೊಡಬೇಕಾಗಿರುವಂಥ ಕೆಲಸನ ಸರ್ಕಾರ ಮಾಡಿಲ್ಲ. ಅದರಲ್ಲಿ ಏನೋ ಒಂದು ಕೆಲವೊಂದು ಸಮಸ್ಯೆಗಳಿಗೆ ಕಾರಣ ಹಾಕ್ಕೊಂಡು ಕೂತಿದ್ದಾರೆ. ಆದರೆ ಇದು ಈಗಾಗಲೇ ಈ TDR ಇಂದ ಜನಗಳಿಗೆ ಎಷ್ಟು ಅನುಕೂಲ ಆಗಿದೆ ಮತ್ತು ಇದರಿಂದ ಸರ್ಕಾರಕ್ಕೆ ಎಷ್ಟು ಅನುಕೂಲ ಆಗಿದೆ, ರಸ್ತೆಗಳು ಎಷ್ಟು ರಸ್ತೆಗಳನ್ನ ಅಗಲೀಕರಣ ಮಾಡೋದಕ್ಕೆ ಸಾಧ್ಯ ಆಗಿದೆ, ಇದು ಎಲ್ಲವನ್ನು ಗಮನದಲ್ಲಿಟ್ಕೊಂಡು ಈ ಯೋಜನೆಯನ್ನು ಪ್ರೋತ್ಸಾಹ ಮಾಡಬೇಕಾಗಿದ್ದ ಸರ್ಕಾರ ಇವತ್ತು ಆ ಯೋಜನೆಗಳಿಗೆ ಎಳ್ಳು ನೀರು ಹಾಕುವಂಥ ಕೆಲಸ ಮಾಡ್ತಾ ಇದೆ. ಯಾಕೆ ಅಂತ ಅಂದರೆ, ನಾವು ಇದನ್ನು ಒಂದು ಹಣದ ರೂಪದಲ್ಲಿ ಪರಿವರ್ತನೆ ಮಾಡಿ ನೋಡ್ಕೊಂಡ್ರೆ ನಮಗೆ ಸರ್ಕಾರಕ್ಕೆ ಈ ರೀತಿ ಭೂಮಿಯನ್ನು ಬಿಟ್ಟುಕೊಟ್ಟಿರುವಂತಹ ಕೆಲಸದಲ್ಲಿ ಎಷ್ಟು ಹಣನ ಸರ್ಕಾರ ಇಲ್ಲಿವರೆಗೆ ಒಂದು ಸೇವ್ ಮಾಡಿರ್ಬೋದು ಅಂದರೆ, ಇದು ನಮ್ಮ ಅಂದಾಜಿನ ಪ್ರಕಾರ ಈಗಾಗಲೇ 2 ಲಕ್ಷ ಕೋಟಿವರೆಗೂ ಹೆಚ್ಚಿನದಾಗಿ ಹಣವನ್ನು ವ್ಯಯ ಮಾಡಬೇಕಾದಂಥ ಸರ್ಕಾರ ಈ ಒಂದು TDR ಒಂದು ಪ್ರಕ್ರಿಯೆಯಿಂದ ಉಳಿತಾಯ ಮಾಡ್ಕೊಂಡಿದೆ. ಅದಕ್ಕೆ ತಕ್ಕಂತೆ ಡೆವಲಪ್ಮೆಂಟು ಬೇರೆ ಒಂದು ಯಾರು ಡೆವಲಪರ್ಗಳು ಅವ್ರು ತಮ್ಮ ಕಟ್ಟಡಗಳನ್ನ ಕಟ್ಟಬೇಕಾದ್ರೆ ಹೆಚ್ಚಿನದಾಗಿ ಒಂದು ಮಿತಿ ಒಳಗಡೆ ಹೆಚ್ಚಿನದಾಗಿ ಕಟ್ಟೋದಕ್ಕೆ ಅವಕಾಶನ TDR certificate ಮುಖಾಂತರ ಬಳಸ್ಕೊಂಡ್ರೆ ಅವ್ರಿಗೆ ಒಳ್ಳೆ ಅನುಕೂಲ ಆಗ್ತಿತ್ತು ಅನ್ನೋ ಒಂದು ಒಳ್ಳೆಯ ಕಾನ್ಸೆಪ್ಟನ್ನು ಈಗ ಈ ಒಂದು ವಿಚಾರನ ಈಗ ಪ್ರೀಮಿಯಂ FAR ಅಂತ ಒಂದು ಪರಿವರ್ತನೆ ಒಂದು ಆಧುನಿಕವಾದ ಒಂದು ಕಾನ್ಸೆಪ್ಟನ್ನು ಮತ್ತೆ ಒಂದು ಅಳವಡಿಸಿ ಇಲ್ಲಿ TDR ಅನ್ನೋ ಕಾನ್ಸೆಪ್ಟನ್ನು ಕಂಪ್ಲೀಟ್ ಅದನ್ನು ಇಗ್ನೋರ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಹೇಗೆ ಅಂತ ಅಂದರೆ, ನಾವು TDR ಅವ್ರಿಗೆ ಈಗ ಈ ನಡೀತಾ ಇರೋ ಪ್ರಕ್ರಿಯೆಯಲ್ಲಿ ಎಷ್ಟೋ ಜನ ಭೂಮಿ ಬಿಟ್ಕೊಟ್ಟಿದ್ದಾರೆ. ಈ ಕಡೆ ಭೂಮಿ ಬಿಟ್ಕೊಟ್ಟು ಸರ್ಟಿಫಿಕೇಟು ಕೈಲಿ ಪಡ್ಕೊಂಡಿದ್ದಾರೆ. ಕೆಲವೊಂದು ಜನ ಬರೀ ಭೂಮಿ ಬಿಟ್ಕೊಟ್ಟು ಇನ್ನೂ ಸರ್ಟಿಫಿಕೇಟ್ನ ಕೈಗೆ ಪಡೆದುಕೊಳ್ಳೋಕ್ಕಾಗಿಲ್ಲ. ಅವರೆಲ್ಲರೂ ಹಾಗೆ ತಟಸ್ಥವಾಗಿ ಉಳಿದಿದ್ದಾರೆ. ಆದರೆ ನಮ್ಮ ಸರ್ಕಾರದವರು ಡೆವಲಪರ್ಗಳಿಗೆ ನೇರವಾಗಿ ಆಹ್ವಾನ ಕೊಡ್ತಾ ಇದ್ದಾರೆ, ನೀವು ಬಂದು ನಮಗೆ
TDR
TDR ಬೇಡ, ನಾವು ಬೇಕಾದರೆ ಪ್ರೀಮಿಯಂ FAR ಅನ್ನು ನಮಗೆ ಹಣವನ್ನು ಕೊಡಿ, ನಾವೇ ನಿಮಗೆ FAR ನಾವು ನೇರವಾಗಿ ಕೊಟ್ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದರಿಂದ ಸಮಸ್ಯೆಗಳೇನು? ಇಲ್ಲಿ ಸರ್ಕಾರ ಮತ್ತು ಜನರ ಸಹಭಾಗಿತ್ವ ಮತ್ತು ಡೆವಲಪರೊಂದಿಗೆ ಒಂದು ಸಂಯೋಜನೆಯನ್ನು ಏನಿತ್ತು ಎಲ್ಲ ಇದಕ್ಕೆ ಒಂದು ನೇರವಾಗಿ ಕತ್ತರಿ ಹಾಕಿದ್ರು. ಈಗ ಸರ್ಕಾರ ಮತ್ತು ಯಾರು ರಿಯಲ್ ಎಸ್ಟೇಟಲ್ಲಿ ಡೆವಲಪರ್ಗಳಿದ್ದಾರೆ ಅವ್ರುಗಳಷ್ಟೇ ಅದು ನೇರವಾಗಿ ಸಂಪರ್ಕ ಮಾಡ್ಕೊಂಡ್ರು. ಡೆವಲಪರ್ಗಳು ಅವ್ರಿಗೆ ಬೇಕಾಗಿರೋ ಹಣನ ನೇರವಾಗಿ ಸರ್ಕಾರ ಕೊಡ್ತಾರೆ, ಸರ್ಕಾರದಿಂದ ನೇರವಾಗಿ.
ಒಂದು ಪ್ರಶ್ನೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.